Hello friends, welcome back to my channel. ಇವತ್ತಿನ ಈ ನಮ್ಮ ವಿಡಿಯೋದಲ್ಲಿ ದೋಸೆ ತವಾದಲ್ಲಿ ಕಟ್ಟಿರುವಂತಹ ಜಿಡ್ಡನ್ನು ಈಸಿಯಾಗಿ ಯಾವ ರೀತಿ ರಿಮೂವ್ ಮಾಡಬೇಕೆಂಬುದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಖಂಡಿತ ಈ ವಿಡಿಯೋ ತಮ್ಮೆಲ್ಲರಿಗೂ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದೇ ರೀತಿ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಲೇಟ್ ಮಾಡ್ದಿರಾ ಯಾವ ರೀತಿ ಕ್ಲೀನ್ ಮಾಡಬೇಕು ನೋಡೋಣ. ಫಸ್ಟ್ ಸ್ಟೆಪ್ ಬಂದುಬಿಟ್ಟು ಸ್ಟವ್ನ ಆನ್ ಮಾಡಿಕೊಂಡು ಫ್ಲೇಮ್ನ ಸಿಮ್ಮಲ್ಲಿಟ್ಕೊಳ್ಳಿ. ಸ್ಟವ್ ಮೇಲೆ ತವಾನಿಟ್ಬಿಟ್ಟು 1 ನಿಮಿಷದ ಕಾಲ ಹೀಟಾಗಲು ಬಿಡಿ. ನಂತರ ಟೂತ್ಪೇಸ್ಟ್ ತಗೊಂಡು ನಾನು ಇಲ್ಲಿ ಕೋಲ್ಗೇಟನ್ನು ಬಳಸ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವ ಟೂತ್ಪೇಸ್ಟ್ ಅವೈಲಬಲ್ ಇದ್ದರೆ ಆ ಟೂತ್ಪೇಸ್ಟನ್ನು ತಗೊಂಡು ಈ ರೀತಿ ತವಾ ಮೇಲೆ ಹಾಕ್ಕೋಬೇಕು. ಈಗ ನಾವು ಪಾತ್ರೆ ತೊಳೆಯುವಂತಹ ಬ್ರಷನ್ನು ತಗೊಂಡು ಹಾಕಿರುವಂತಹ ಟೂತ್ಪೇಸ್ಟ್ ಎಲ್ಲ ತವಾ ಮೇಲೆ ಈ ರೀತಿ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಈಗ ಸ್ಟವ್ನ ಕ್ಲೋಸ್ ಮಾಡಿಬಿಟ್ಟು ಪೇಸ್ಟ್ನೆಲ್ಲ ತವಾಗೆ ಈ ರೀತಿ ನೀಟಾಗಿ ಉಜ್ಕೊತಾ ಬರಬೇಕು. ಈ ರೀತಿ ಪೇಸ್ಟ್ನೆಲ್ಲ ಸ್ಪ್ರೆಡ್ ಮಾಡಿ ಆದಮೇಲೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ನೀರನ್ನು ಸೇರಿಸ್ಕೊಂಡು ನೀಟಾಗಿ ಉಜ್ತಾ ಬರಬೇಕು. ಈ ರೀತಿ ಒಂದು 2ರಿಂದ 3 ನಿಮಿಷದ ಕಾಲ ಉಜ್ಕೊಂಡಾದಮೇಲೆ ಈಗ ತವಾನೆಲ್ಲ ನೀಟಾಗಿ ನೀರು ಹಾಕಿಬಿಟ್ಟು ತೊಳೆದ್ಬಿಡಿ. ನೋಡಿ ಫ್ರೆಂಡ್ಸ್, ನೀವೇ ನೋಡಿದ ಹಾಗೆ ಮೊದಲಿಗೇನು ಈಗ ಸ್ವಲ್ಪ ಚೇಂಜ್ ಇದೆ, ಜಿಡ್ಡೆಲ್ಲ ನೀಟಾಗಿ ಹೋಗಿದೆ. ಈಗ ಮತ್ತೆ ಸ್ಟವ್ನ ಆನ್ ಮಾಡಿಬಿಟ್ಟು ಸಿಮ್ಮಲ್ಲಿ ಇಟ್ಕೊಳ್ಳಿ. ಈಗ ತವಾನ ಸ್ಟವ್ ಮೇಲೆ ಇಟ್ಕೊಳ್ಳಿ. ಈಗ ತವಾ ಮೇಲೆ ನಾವು ಅಡುಗೆಗೆ ಉಪಯೋಗಿಸುವಂತಹ ಅಡುಗೆ ಸೋಡಾನ ಒಂದು 2 ಟೇಬಲ್ ಸ್ಪೂನಷ್ಟು ಈ ರೀತಿ ನೀಟಾಗಿ ಹಾಕ್ಕೊಳ್ಳಿ. ಈ ರೀತಿ ಅಡುಗೆ ಸೋಡಾನ ಉಪಯೋಗಿಸೋದ್ರಿಂದ ಪ್ಲೇಟ್ ಪ್ಲೇಟ್ ಥರ ಕಟ್ಟಿರುವಂತಹ ಜಿಡ್ಡೆಲ್ಲ ನೀಟಾಗಿ ಬರುತ್ತೆ. ನಂತರ ನಾವು ಅಡುಗೆಗೆ ಉಪಯೋಗಿಸುವಂತಹ ಪುಡಿ ಉಪ್ಪನ್ನು ಸಹ ಈ ರೀತಿ ಹಾಕ್ಕೊಳ್ಳಿ. ತವಾ ಹೀಟ್ ಬಂದಿದೆಯಾ ಇಲ್ಲ ಅಂತ ಈ ರೀತಿ ಚೆಕ್ ಮಾಡಿಕೊಂಡು ಸ್ವಲ್ಪ ಹೀಟ್ ಬಂದರೆ ಸಾಕು, ಸ್ಟವ್ನ ಆಫ್ ಮಾಡಿಬಿಡಿ. ಈಗ ನಿಂಬೆ ಹಣ್ಣನ್ನು 2 ಪೀಸಾಗಿ ಕಟ್ ಮಾಡಿಕೊಂಡು ನಾವು ಸೇರಿಸಿರುವಂತಹ ಅಡುಗೆ ಸೋಡಾ ಮತ್ತು ಉಪ್ಪನ್ನು ನಿಂಬೆಹಣ್ಣಿನ ಸಹಾಯದಿಂದ ಈ ರೀತಿ ತವಾ ಎಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿ, ಆ ನಂತರ ನಿಂಬೆ ರಸವನ್ನು ಈ ರೀತಿ ನೀಟಾಗಿ ಹಿಂಡ್ಕೊಂಬಿಡಿ.
ನಿಂಬೆ ರಸನೆಲ್ಲ ಈ ರೀತಿ ನೀಟಾಗಿ ಹಿಂಡಿ ಆದಮೇಲೆ ನಿಂಬೆ ಹಣ್ಣಿನ ಸಿಪ್ಪೆಯಿಂದನೇ ಈ ರೀತಿ ನೀಟಾಗಿ ಉಜ್ಕೊತ ಬನ್ನಿ. ಈ ರೀತಿ ಉಜ್ಜೋದ್ರಿಂದ ಜಿಡ್ಡೆಲ್ಲ ನೀಟಾಗಿ ನಿಂಬೆ ಹಣ್ಣಿನ ಹುಳಿ ಮತ್ತು ಉಪ್ಪು ಅಡುಗೆ ಸೋಡಾದಿಂದ ನೀಟಾಗಿ ಆಚೆ ಬಂದುಬಿಡುತ್ತೆ. ಈ ಮೂರನ್ನು ಸೇರಿಸಿ ನಾವು ತವಾನ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಕ್ಲೀನ್ ಮಾಡಿ ಆದಮೇಲೆ ನಾವು ತವಾನ ಉಪಯೋಗಿಸಿದಾಗ ಸಹ ಅಷ್ಟು ಬೇಗ ನಮಗೆ ಜಿಡ್ಡು ಕಟ್ಟೋದಿಲ್ಲ. ಈಗ ಒಂದು ವುಡನ್ ಸ್ಟಿಕ್ಕನ್ನು ತಗೊಂಡು ಈ ರೀತಿ ನೀಟಾಗಿ ಇರುವಂತಹ ಜಿಡ್ಡನ್ನು ಸಹ ಕ್ಲೀನ್ ಮಾಡ್ಕೊಂಬಿಡಿ. ವುಡನ್ ಸ್ಟಿಕ್ಕನ್ನೇ ಉಪಯೋಗಿಸಿ, ಬೇರೆ ಸ್ಟೀಲ್ ಇಲ್ಲ ಐರನ್ ಸ್ಟಿಕ್ಕನ್ನು ಉಪಯೋಗಿಸಿದ್ರೆ ತವಾ ಮೇಲಿರುವಂತಹ ನಾನ್ ಸ್ಟಿಕ್ ಬಂದುಬಿಡುತ್ತೆ. ಅದರಿಂದ ನಮಗೆ ದೋಸೆಗಳು ಸರಿಯಾಗಿ ಬರಲ್ಲ. ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಬ್ಲ್ಯಾಕ್ ಆಗಿರೋದೆಲ್ಲ ಬಂದುಬಿಟ್ಟಿದೆಯೋ. ಇದೇ ರೀತಿ ತವಾನ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ವುಡನ್ ಸ್ಟಿಕ್ಕಿಂದ ಕ್ಲೀನ್ ಮಾಡಿ ಆದಮೇಲೆ ಫೈನಲ್ ಆಗಿ ನಿಂಬೆಹಣ್ಣಿನ ಸಿಪ್ಪೆಯಿಂದ ಈ ರೀತಿ ನೀಟಾಗಿ ಒಂದ್ಸಲ ಉಜ್ಕೊಂಬಿಡಿ. ನೋಡಿ ಫ್ರೆಂಡ್ಸ್, ನೀಟಾಗಿ ಉಜ್ಜಿ ಆದಮೇಲೆ ಫೈನಲ್ ಆಗಿ ನಮಗೆ ಎಷ್ಟೊಂದು ಜಿಡ್ಡು ಕಾಣಿಸ್ತಾ ಇದೆಯೋ. ನಾವು ಇದನ್ನು ಒಂದು ತಿಂಗಳಿಗೆ ಇಲ್ಲ 2 ತಿಂಗಳಿಗೆ ಕ್ಲೀನ್ ಮಾಡ್ಕೊಳ್ಳಿಲ್ಲ ಅಂದರೆ ನಾವು ದೋಸೆ ಮಾಡುವಾಗ ಇದೆಲ್ಲ ನಮಗೆ ಹೊಟ್ಟೆಗೆ ಸೇರುವ ಸಾಧ್ಯತೆ ಇರುತ್ತೆ. ಅದರಿಂದ ನಾವು ಅನಾರೋಗ್ಯಕ್ಕೆ ಈಡಾಗ್ತೀವಿ. ನೋಡಿ, ತವಾ ಈಗ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆಯೋ. ಈ ವಿಡಿಯೋ ತಮ್ಮೆಲ್ಲರಿಗೂ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ. ಯೂಸ್ ಆಗಿದೆ ಅನಿಸ್ದಲ್ಲಿ ಪ್ಲೀಸ್ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. Thank you for watching.